ವೀಕ್ಷಕರೇ, ನೋಡಿರಿ, ಎಲ್ಲರೂ ಇವತ್ತು ವಿಧಾನಸೌಧ ಹತ್ತಿರ ಹೊಂಟಿದ್ದೇವೆ.
ಕೆಂಪೇಗೌಡ ಅಲ್ಲ, ಬಸವಣ್ಣನವರು.
ನನ್ನ ಪ್ರೀತಿಯ ವೀಕ್ಷಕರಿಗೆಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತೇನೆ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕರ್ನಾಟಕದ ವಿಧಾನಸೌಧವನ್ನು ನಾವು ಇವತ್ತು ನೋಡೋಣ, ಎಲ್ಲರೂ ಬನ್ನಿರಿ. ಇದು ಕರ್ನಾಟಕದ ರಾಜಧಾನಿಯಾಗಿರುವಂತಹ ಬೆಂಗಳೂರಿನಲ್ಲಿದೆ. ಇದರ ವಾಸ್ತುಶಿಲ್ಪಿಯು BR ಮಾಣಿಕ್ಯಂದಾಗಿದೆ. ವಿಧಾನಸೌಧದಲ್ಲಿ ಒಟ್ಟಾರೆಯಾಗಿ 300 ಜನ ಸದಸ್ಯರು ಕುಳಿತುಕೊಳ್ಳಬಹುದು. ವಿಧಾನಸೌಧದ ಎತ್ತರ ಎಷ್ಟಿದೆ ಎಂದರೆ 150 ಫೀಟ್ ಇದೆ. ಅದೇ ರೀತಿ ನಮ್ಮ ವಿಧಾನಸೌಧವು ನೆಲದ ವಿಸ್ತೀರ್ಣ ಎಷ್ಟಿದೆ ಎಂದರೆ 5,55,005 ಸ್ಕ್ವೇರ್ ಫೀಟ್ ಇದೆ ನಮ್ಮ ವಿಧಾನಸೌಧ ವಿಸ್ತೀರ್ಣ. ವಿಧಾನಸೌಧವನ್ನು ಜವಾಹರ್ಲಾಲ್ ನೆಹರು ಅವರು ಶಂಕುಸ್ಥಾಪನೆ ಮಾಡಿದರು. ಒಟ್ಟಾರೆಯಾಗಿ ವಿಧಾನಸೌಧ ಕಟ್ಟಲು 1.75 ಕೋಟಿ ರೂಪಾಯಿ ವೆಚ್ಚವಾಗಿದೆ. 1952ರಲ್ಲಿ ನಿರ್ಮಾಣ ಪ್ರಾರಂಭವಾಗಿದ್ದು, ಇದರ ಮುಕ್ತಾಯವು 1956ರಲ್ಲಿ ಮುಕ್ತಾಯವಾಗುತ್ತದೆ. ಸತತವಾಗಿ 4 ವರ್ಷ ಬೇಕಾಯಿತು ವಿಧಾನಸೌಧವನ್ನು ಕಟ್ಟಲು ಅಂದಿನ ಕಾಲದಲ್ಲಿ. ವಿಧಾನಸೌಧವು ಕರ್ನಾಟಕದ ವಿಧಾನಮಂಡಲದ ಸಭೆ ನಡೆಯುವ ಕಟ್ಟಡ. ವಿಧಾನಸೌಧದ ನಿರ್ಮಾಣವು ಮಾಜಿ ಮುಖ್ಯಮಂತ್ರಿ ಕೆಂಗಲ್ ಹನುಮಂತಯ್ಯನವರ ಆಡಳಿತ ಅವಧಿಯಲ್ಲಿ ನಿರ್ಮಾಣವಾಯಿತು ವಿಧಾನಸೌಧವು. ಅಂದು ನಾವು ಓದುತ್ತಿರಬೇಕಾದರೆ ನಾವು ನಮ್ಮ ಪುಸ್ತಕದಲ್ಲಿ ವಿಧಾನಸೌಧವನ್ನು ನೋಡುತ್ತಿದ್ದೆವು. ಇಂದು ನಾವು ಕಣ್ಣೆದುರಿಗೆ ವಿಧಾನಸೌಧವನ್ನು ನೋಡಿ ತುಂಬ ಖುಷಿಯಾಯಿತು.